ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮೋತ್ಸವ ಆಚರಿಸಾಕತ್ತಾರ. ಜಗತ್ತಿನ ಮೂರು ಪ್ರಸಿದ್ಧ ಕಲಾವಿದರು ಆ, ಕಲ್ಲಿನಿಂದ ಮೂರ್ತಿ ಮಾಡ ಮಾಡ್ಯಾರ. ಅದ್ ಯಾವ ತರ ಮೂರ್ತಿ ಐತಿ, ಅದ್ ಹೆಂಗ ಅನ್ನೋದು ನಮಗೂ ಎಲ್ಲಿ ರಿವೀಲ್ ಆಗಿಲ್ಲ. ಅದು ನಾವು ಮಣ್ಣಿನೊಳಗ ನಾ ಕಲಾವಿದನಾಗಿ ಯಾವ ತರ ಮಾಡ್ಬೋದು, ಬಾಲರಾಮನ ಹೆಂಗ್ ಕಾಣ್ಬೋದು, ಅದ್ ಅವತಾರ ಹೆಂಗ್ ಇರ್ಬೋದು, ಇದು ಪ- ಪೀಠದಲ್ಲಿ ಕಮಲ, ಪ್ರಭಾವಳಿಯಲ್ಲಿ ಸೂರ್ಯನ್ ಆ ತರ ಹಾಕಿ ಅಯೋಧ್ಯೆಯಿಂದ ಬಂದಂತ ಮಂತ್ರಾಕ್ಷತೆಯನ್ನು ಪೀಠದೊಳಗೆ ಹಾಕಿ ನಾ ಮಣ್ಣಿಂದ ಮಾಡಕ್ ಸ್ಟಾರ್ಟ್ ಮಾಡಿದೆ. ಈ ತರ ಎಲ್ಲ ಇಡೀ ಈ ಇಪ್ಪತ್ತೆರಡನೇ ತಾರೀಕು ಇಡೀ ದೇಶದ ರಾಮೋತ್ಸವ ಆಚರಿಸೋದು ಪೂರ ನಮ್ಗೆ ದೊಡ್ಡ ಸಂಭ್ರಮಾಚರಣೆ ಐತಿ. ಇದ್ರ ಕುರಿತು ನಾ ಹೇಳಕ್ ಇಷ್ಟ.